ಹಾಯ್, ನನ್ನ ಹೆಸರು ಪರಮೇಶ್. ಸೊ ಈ ಕ್ಯಾಮ್ರಾ ನೋಡಿಕೊಂಡು 2 ನಿಮಿಷ 3 ನಿಮಿಷ ಮಾತಾಡೋದು ತುಂಬ ಕಷ್ಟ. ಏನಕ್ಕಂದರೆ ನಾನು ಕ್ಯಾಮ್ರಾ ಮುಂದೆ ಯಾವತ್ತೂ ಮಾತಾಡಿಲ್ಲ ಈ ಥರ. ಸೊ ಫಸ್ಟ್ ಟೈಮು ಹಾಗೆ ಮಾತಾಡ್ತಾಯಿದ್ದೀನಿ. ಸೊ ಈಗ ನಾವು ಒಂದು ಪಾರ್ಟ್ ಟೈಮ್ ಆಗಿ ಒಂದು ಯೂಟ್ಯೂಬ್ ಚಾನಲ್ನ ಯಾಕೆ ರನ್ ಮಾಡಬಾರ್ದು ಅಂತ ಅನಿಸಿತ್ತು. ಅವಾಗಲೇ ಯಾವಾಗಲೂ 2000 ಕೋವಿಡ್ ಟೈಮಲ್ಲಿ ಮನೇಲಿ ಇದ್ವಲ್ಲ, ಸೊ ಆ ಟೈಮಲ್ಲೇ ಅನಿಸಿತ್ತು ಏನಾದರೂ ಮಾಡಬೇಕು ನಾವು ಅಂತ. ಏನಕ್ಕಂದರೆ ಸುಮ್ಮನೆ ನಾವು ಕೆಲ್ಸಕ್ಕೆ ಹೋಗ್ತಾಯಿದ್ದೀವಿ, ಕೆಲಸ ಹೋಗಿ ಮುಗಿಸ್ಕೊಂಡು ಬರ್ತೀವಿ, ಮತ್ತೆ ಮನ್ಕೊತೀವಿ, ಹೋಗ್ತೀವಿ. ಡೈಲಿ ಒಂದು ವೀಡಿಯೋ ಅಂದರೆ ಈಗಲಿಂದನೇ ಒಂದು ಡೈಲಿ ಒಂದು ವೀಡಿಯೋ ಮಾಡಿ ಅಪ್ಲೋಡ್ ಮಾಡಿದ್ರೆ, ಸೊ ನಾವೇ ಒಂದು ದುಡ್ಡು ಕೊಟ್ಬಿಟ್ಟು ಅಪ್ಲೋಡ್ ಮಾಡೋ ಥರ ಏನಿರಲ್ಲ, ಫ್ರೀಯಾಗಿ ಚಾನಲ್ ಕ್ರಿಯೇಟ್ ಮಾಡ್ಬೋದು ಯೂಟ್ಯೂಬಲ್ಲಿ. ಸೊ ಅಪ್ಲೋಡ್ ಮಾಡಿ ಡೈಲಿ ಒಂದೊಂದು ದಿನಕ್ಕೆ ಒಂದೊಂದು ವೀಡಿಯೋ ಅಪ್ಲೋಡ್ ಮಾಡಲೇಬೇಕು ಅಂತ ಅಂದ್ಕೊಂಡಿದ್ದೀನಿ. ಸೊ ಫೇಸ್ ತೋರಿಸ್ಬಿಟ್ಟು ಮಾತಾಡೋದು ತುಂಬ ಕಷ್ಟ, ಅಂದರೆ ಫೇಸ್ ತೋರಿಸಿ ನೀವು ಮಾತಾಡೋದು ತುಂಬ ಕಷ್ಟ. ಏನಕ್ಕಂದರೆ ನಾನು ಯಾವತ್ತೂ ಫೇಸ್ ತೋರಿಸ್ಬಿಟ್ಟು ಅದಿಷ್ಟೊತ್ತು ಮಾತಾಡೋಕ್ಕೆ ಆಗಲ್ಲ. ಈ ವಿಡಿಯೋದಲ್ಲಿ ಕಂಟಿನ್ಯೂಸ್ ಆಗಿ ಮಾತಾಡಬೇಕಂತ ಒಂದು ಏಮ್ ಇಟ್ಕೊಂಡ್ಬಂದಿದ್ದೀನಿ, ಮಾತಾಡ್ತೀನಿ. ಸೊ ನೀವು ಏನಾದರೂ ಈಗಲಿಂದನೇ ಸ್ಟಾರ್ಟ್ ಮಾಡಬೇಕು ಅಂದ್ಕೊಂಡ್ರೆ ನನ್ನ ಜೊತೆನೇ ಸ್ಟಾರ್ಟ್ ಮಾಡಿ. ಸ್ಟಾರ್ಟ್ ಮಾಡಿಬಿಟ್ಟು ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೂ, ಮತ್ತು ನೀವು ಕಮೆಂಟ್ ಮಾಡಿ. ನೀವು ಚಾನಲ್ ಕ್ರಿಯೇಟ್ ಮಾಡ್ಬೇಕು ಅಂದ್ಕೊಂಡಿದ್ರೆ, ನೀವು ಏನಾದರೂ ಮಾಡ್ಬೇಕು ಅಂದ್ಕೊಂಡಿದ್ರೆ ಮಾಡಿ, ಈಗಲಿಂದನೇ ಶುರು ಮಾಡಿ. ಎಲ್ಲರೂ ಈಗ ಒಟ್ಟಿಗೆ ಶುರು ಮಾಡೋಣ. ಸೊ ಒಂದು ಕಂಟೆಂಟಾಗಿ ಇಟ್ಕೊಂಡು ಯಾವುದನ್ನ ಎಂಟರ್ಟೈನ್ಮೆಂಟ್ ಥರ ಕೊಡೋ ಥರ ಆಗ್ತಾ ಇರೋಣ. ಡೈಲಿ ಒಂದೊಂದು ವೀಡಿಯೋ ಆಗ್ತಾ ಇರೋಣ. ಸೊ ಕಟ್ ಆಯಿತು, ಫಸ್ಟ್ನೇ ವೀಡಿಯೋಲಿ ಕಂಟಿನ್ಯೂಸ್ ಆಗಿ ಮಾತಾಡೋಕ್ಕಾಗಲಿಲ್ಲ, ಹೀಗೆ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ಹಂಗೆ ವೀಡಿಯೋ ಡೈಲಿ ಅಪ್ಲೋಡ್ ಮಾಡೋಣ, ನೋಡೋಣ ಏನಾಗುತ್ತೆ ಅಂತ. ಸೊ entertainment ಕೊಡೋಕ್ಕೆ ರೆಡಿ ಆಗ್ತಿ ಮಾಡೋಣ ಅಂತ, entertainment ಕೊಡೋಕ್ಕೆ ಈ ಚಾನಲ್ ರನ್ ಮಾಡೋಣ ಅಂತ ಹೇಳ್ತಾ ನಾನೊಂದು ಚಿಕ್ಕದಾಗಿ ಒಂದು ಸ್ಕ್ರಿಪ್ಟ್ ಬರೆದಿದ್ದೀನಿ. ಸೊ ಬೇಕಾದ್ರೆ ಸೈಡಲ್ಲಿ ಹಾಕ್ತೀನಿ. ಅದು ಶಾರ್ಟ್ ಫಿಲ್ಮ್ ಮಾಡಬೇಕು ಅಂದ್ಕೊಂಡಿದ್ದೆ. ಸೊ ಒಬ್ಬನೇ ಮಾಡೋಕ್ಕಾಗಿಲ್ಲ. ನೀವೇ ಓದಿ ಸುಮ್ಮನೆ ನೋಡ್ಬಿಟ್ಟು ಹೇಗಿದೆ ಅಂತ ಕಮೆಂಟ್ ಮಾಡಿ. ಇದೇ ರೀತಿ ಡೈಲಿ ಏನಾದರೂ ಒಂದು ವೀಡಿಯೋ ಮಾಡೋಣ, ಒಂದು ಕಂಟೆಂಟ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ, ಕೊಡ್ತೀನಿ. ಬಾಯ್ ಎಲ್ರಿಗೂ, ಸಿಗೋಣ. ಸಬ್ಸ್ಕ್ರೈಬ್ ಆಗೋದು ಮರಿಬೇಡಿ. ಬಾಯ್.